ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಪರರ ಚಿಂತೆ ನಮಗೆ ಕಯ್ಯ, ನಮ್ಮ ಚಿಂತೆ ನಮಗೆ ಸಾಲದೆ, ಕೂಡಲ ಸಂಗಯ್ಯ ಒಲಿದಾನೋ ಒಲಿಯನೋ ಎಂಬ ಚಿಂತೆ ಹಾಸಲುಂಟು ಹೊದಿಯಲುಂಟು. Worry not about others when our warriors are in good number, an idea of pursuing Kudala Sangamadeva a great worry of needing selflessness. ನೋಡಿ ವೀಕ್ಷಕರೇ, ಇದು ಬಸವಣ್ಣನವರ ಒಂದು ವಾಕ್ಯ ಹೇಳ್ತಾರೆ ನೋಡಿ. ಈಗ ಈ ವಾಕ್ಯದೊಂದಿಗೆ ನಾನು ಯಾವ ಸ್ಟೋರಿ ತೆಗೆದುಕೊಂಡು ಬಂದಿದ್ದೀನಿ ಅಂದರೆ, ಘಟಪ್ರಭಾದ ಇತಿಹಾಸನೂ ಎಲ್ರಿಗೂ ಗೊತ್ತಿರಬೇಕು. ಘಟಪ್ರಭಾದಲ್ಲಿ ಏನಾಗ್ತಿತ್ತು, ಏನಾಗಿದೆ, ಘಟಪ್ರಭೆ ಅಂತ ಹೆಸರು ಯಾಕೆ ಬಂತು ಅಂತ ನಾನು ಕಳೆದ ಒಂದು ವರ್ಷದ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಆದರೆ ಇನ್ನೂವರೆಗೆ Ghataprabha ಅಂದರೆ ಏನು, ಘಟಪ್ರಭೆ ಅಂದರೆ ಏನು, ಅದರ ಅರ್ಥ ಇಲ್ಲಿಯ ಮಹಾನ್ ಜನತೆ ಇಲ್ಲಿಯವರೆಗೆ ನನಗೆ ತಿಳಿಸಿಲ್ಲ. ಇನ್ನೂ ಕಾಲಾವಕಾಶ ಕೊಡ್ತೀನಿ, ಅದಕ್ಕೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಘಟಪ್ರಭೆಯ ಅರ್ಥ ಏನು. ಎಷ್ಟೋ ಇಲ್ಲಿ ವಿದ್ವಾನ್ರಿದ್ದೀರಾ, ಎಷ್ಟೋ ಜನ ಬುದ್ಧಿವಂತರಿದ್ದೀರಾ, ಸಾಹಿತ್ಯಕ್ಕೆ ಓದಿದವರಿದ್ದೀರಾ, ಈ ಘಟಪ್ರಭೆಯದ ಅರ್ಥ ಮಾತ್ರ ನಮ್ಮ ಕಮೆಂಟ್ ಬಾಕ್ಸ್ಗೆ ನೀವು ತಿಳಿಸ್ಬೇಕು. ನಿಮ್ಮದು ಯಾವುದು ಆಯ್ಕೆ ಆಗುತ್ತೆ ಅದನ್ನು ನಿಮ್ಮ ಹೆಸರು ಜೊತೆ ನಾನು ಹೇಳ್ತೀನಿ, ಅದರ ಅರ್ಥನೂ ನಾನೇ ಹೇಳ್ತೀನಿ ಮುಂದೆ. ಈಗ ನೋಡಿ, ಘಟಪ್ರಭಾದ ಯಾಕೆ ವಿಷಯ ತೆಗೆದುಕೊಂಡು ಬಂದಿದ್ದೀನಿ ಅಂದರೆ, ಘಟಪ್ರಭಾದಲ್ಲಿ ಹತ್ತೊಂಬತ್ತು ನೂರ ಅರವತ್ತ್ಮೂರು ಅರವತ್ತ್ನಾಲ್ಕರಲ್ಲಿ ಇಡೀ ದೇಶ ನೋಡುವಂಥ ಒಂದು ಘಟನೆ ಘಟಪ್ರಭಾದಲ್ಲಿ ಆಗುತ್ತೆ. ಯಾವ ಘಟನೆ ಅದು? ಘಟಪ್ರಭಾದಲ್ಲಿ ವಿದ್ಯುತ್ ಸರಬರಾಜು ಇದ್ದಿರಲಿಲ್ಲ. ಆವಾಗ ಇಲ್ಲಿ ಘಟಪ್ರಭಾದ ದುಪದಾಳ ಜಲಾಶಯ ಪಕ್ಕದಲ್ಲಿ ಇರುವಂಥ karnataka ರಾಜ್ಯ ವಿದ್ಯುತ್ ಸರಬರಾಜು ಮಂಡಳಿ ಇದೆ, K P T C L, ಅದರದೊಂದು ಉಗ್ರಾಣ ಇದೆ. ಆ ಉಗ್ರಾಣದಲ್ಲಿ ಡೀಸೆಲ್ದಿಂದ ತಯಾರು ಮಾಡುವಂಥ ಒಂದು ಶಕ್ತಿ ಇಲ್ಲಿ ತಯಾರು ಮಾಡಿದರು ಅದನ್ನು ಕಾರ್ಖಾನೆ ಮುಖಾಂತರ. ಆ ಡೀಸೆಲ್ದಿಂದ ಆವಾಗ ವಿದ್ಯುತ್ತನ್ನು ಎಲ್ಲೆಲ್ಲಿ ಸರಬರಾಜು ಮಾಡ್ತಾರೆ ಗೊತ್ತಾ? ಬೈಲಹೊಂಗಲ್ಗೆ ಹೋಗ್ತಿತ್ತು, ಚಿಕ್ಕೋಡಿಗೆ ಹೋಗ್ತಿತ್ತು, ಅಥಣಿವರೆಗೆ ಹೋಗ್ತಿತ್ತು, ಮಹಾಲಿಂಗಪುರವರೆಗೆ ಘಟಪ್ರಭಾದಿಂದ ವಿದ್ಯುತ್ ಸರಬರಾಜು ಆಗ್ತಿತ್ತು. ಆವಾಗ ಜೋಗ್ ಜಲಪಾತ ಇದ್ದಿರಲಿಲ್ಲ, ಯಾವುದೇ ಶರಾವತಿಯಿಂದ ವಿದ್ಯುತ್ ಸಂಪರ್ಕನ ಪಡೆದುಕೊಂಡಿರಲಿಲ್ಲ. ಇಲ್ಲಿ ಡೀಸೆಲನ್ನು ಸುಟ್ಟು ಆ ಕೋ ಥರ್ಮಲ್ದಿಂದ ಇಲ್ಲಿ ತಯಾರು ಮಾಡ್ತಿದ್ರು. ಅದಕ್ಕೆ ಒಬ್ಬರು ಜೂನಿಯರ್ ಇಂಜಿನಿಯರ್ ಅಂತ ನೇಮಕೊಂಡಿದ್ರು, ತಾಳೂರ್ಕರ್ ಅಂತ. ನಿಜಕ್ಕೂ ಹೆಮ್ಮೆ ಪಡಬೇಕು, ಆ ತಾಳೂರ್ಕರ್ ಇವತ್ತು ಮುಖ್ಯ ಅಭಿಯಂತರರಾಗಿ ರಿಟೈರ್ಡ್ ಆಗಿ ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದಾರೆ. ಅವರ ಸಂಬಂಧಿಕರೊಬ್ಬರು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಆಗಿ ನೀರಾವರಿ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಇದನ್ನು ಅವರು ಇನ್ನೂ ಇದೇನು ಡೆವಲಪ್ ಆಗಿದೆ, ನಾನು ಅಲ್ಲಿ ಮೊಟ್ಟ ಮೊದಲೇ ಅಪಾಯಿಂಟ್ಮೆಂಟ್ ಆದಾಗ ಅಲ್ಲಿ ಡೀಸೆಲ್ದಿಂದ ನಾವು ವಿದ್ಯುತ್ತನ್ನು ತಯಾರು ಮಾಡಿಕೊಂಡು ಪರ ಜಿಲ್ಲೆ ಮತ್ತು ಪರ ತಾಲೂಕಿಗೆ ನಾವು ಅಲ್ಲಿಂದ ವಿದ್ಯುತ್ತನ್ನು ಕೊಡ್ತಿದ್ವಿ. ಆವಾಗ ಯಾವುದೇ ಈ ಶರಾವತಿ ವಿದ್ಯುತ್ ಇದ್ದಿರಲಿಲ್ಲ ವೀಕ್ಷಕರೇ. ಭಾಳ ಗಮನದಲ್ಲಿ ಇಟ್ಕೊಂಡು ಕೇಳಿ, Ghataprabha ಅಂದರೆ ಏನು, ಘಟಪ್ರಭಾದ ಇತಿಹಾಸ ಏನು, ಹೇಗೆ ಏಯ್ಟೀನ್ ಏಯ್ಟಿ ಫೋರು ಏಯ್ಟಿ ತ್ರೀದಲ್ಲಿ ಹಾಗೆ ಒಂದು ಪ್ರವಾಸಿ ಮಂದಿರ ಆಯಿತು, ಬ್ರಿಟಿಷರು ಬಂದರು, ಅಣೆಕಟ್ಟು ಕಟ್ಟಿದ್ರು, ಅದೆಲ್ಲ ನಾವೆಲ್ಲ ಹೇಳಿದ್ದೀವಿ. ಈ ವಿಷಯ ಯಾರಿಗೂ ಗೊತ್ತಿಲ್ಲದ ವಿಷಯ.
ಇದು ಒಂದು ಮಹತ್ವವಾದ ವಿಷಯ. ಆ ಟಾಪಿಕ್ ತೊಗೊಂಬಂದಿದ್ದೀನಿ, ಅದರ ಚಿತ್ರನೂ ತೋರಿಸ್ತೀನಿ. ಈಗೇನು ಡೆವಲಪ್ ಆಗಿದೆ. ಆವಾಗ ಆ ಜೂನಿಯರ್ ಇಂಜಿನಿಯರ್ ಅವರು ಪದೇ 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 ಅಲ್ಲಿಂದ ಫೋನ್ ಮುಖಾಂತರ ಇಲ್ಲಿ ಅಧಿಕಾರಿಗೆ ಹೇಳ್ತಿದ್ರು. ಈಗ ಮೊದಲು ಅಲ್ಲಿ ಡೀಸೆಲ್ದಿಂದ ಜನರೇಟರ್ದಿಂದ ತಯಾರಾಗ್ತಿತ್ತು ವಿದ್ಯುತ್. ಆವಾಗ ಅದು ಯಾಕೆ ಹಾಳಾದ ಕೊಂಪೆ ಆಗಿದೆ, ಅದನ್ನ ಏನು ಸುಧಾರಣೆ ಮಾಡಿದ್ದೀರಾ ನೀವು? ದಯವಿಟ್ಟು ಸುಧಾರಣೆ ಮಾಡಿದರೆ ನನಗೆ ಮನಕ್ಕೆ ಶಾಂತಿ ಆಗುತ್ತೆ, ನನಗೊಂದು ಹೃದಯ ನಂದು ತುಂಬುತ್ತೆ, ನನಗೆ ಖುಷಿಯಾಗುತ್ತೆ. ನಾನು ಬೆಂಗಳೂರಿನಿಂದ ಅಲ್ಲಿ ಘಟಪ್ರಭಾಕ್ಕೆ ಬರಲಿಕ್ಕೆ ಆಗೋದಿಲ್ಲ, ನಿರ್ವತ್ತಾಗಿದ್ದೀನಿ ಮುಖ್ಯ ಅಭಿಯಂತರರಾಗಿ, ಅಲ್ಲಿಂದಲೇ ನಾನು ನಿಮಗೆ ಮಾತಾಡ್ತಾ ಇರ್ತೀನಿ ಅಂತ ಇಲ್ಲಿ ಒಬ್ಬ ದಕ್ಷ ಅಧಿಕಾರಿ ಕಿರಣ್ ಸನ್ನಕ್ಕಿಗೆ ಮಾತಾಡ್ತಾರೆ. ಕಿರಣ್ ಸನ್ನಕ್ಕಿ ಕಾರ್ಯನಿರ್ವಾಹಕ ಅಭಿಯಂತರರು, Ghataprabha. ಇಲ್ಲಿ ಕಳೆದ ಐದಾರು ವರ್ಷದಿಂದ ಒಂದು ದಕ್ಷತೆಯಿಂದ ಒಂದು ಕೆಲಸ ಮಾಡಿಕೊಂಡು ಇಡೀ Gokak ತಾಲೂಕಿನ ಜನರ ಪ್ರೀತಿ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಇಲ್ಲಿ ಬಾಲಚಂದ್ರ jarkiholi, ರಮೇಶ್ jarkiholi, satish jarkiholi ಅವರ ಅಭಿಮಾನಿ ಬಳಗ ಮತ್ತು ಅವರು ಹೇಳಿಕೊಟ್ಟಂಥ ಮಾರ್ಗದರ್ಶನದಂತೆ ಒಂದು ದಕ್ಷತೆಗೆ ಹೆಸರಾದಂಥ ಈ ಕಿರಣ್ ಸನ್ನಕ್ಕಿ ಏನು ಮಾಡ್ತಾರೆ ಮುಂದೆ ನೋಡಿ. ಕಿರಣ್ ಸನ್ನಕ್ಕಿಗೆ ವಿನಂತಿ ಮಾಡಿದಾಗ ಅವರು ಅದನ್ನು ಹತ್ತೊಂಬತ್ತು ನೂರ ಅರವತ್ತ್ಮೂರು ಅರವತ್ತಾರರಲ್ಲಿ ಈ ಉಷ್ಣ ಕೇಂದ್ರ ಕ್ರಿಯಾತ್ಮಕವಾಗಿತ್ತು. ನಾನು ಅಲ್ಲಿ ಫೋರ್ಮ್ಯಾನ್ ಜೆ ಇ ಆಗಿದ್ದಾಗ ಅದು ಸ್ಟೀಮ್ ಬಾಯ್ಲರ್ಗಳೊಂದಿಗೆ ಜೇನುಗೂಡಿನಂತಿತ್ತು. ವಿದ್ಯುತ್ ಉತ್ಪಾದಿಸುವ ಟರ್ಬೈನ್ಗಳು ತಲಾ ಮುನ್ನೂರು ಕೆ ವಿ ಎ. ಇದು ಚಟುವಟಿಕೆಗಳು ಟ್ವೆಂಟಿ ಫೋರ್ ಇನ್ ಸೆವೆನ್ ಪೀಳಿಗೆಯೊಂದಿಗೆ ಜೇನುಗೂಡಿನಂತಿತ್ತು. ಪ್ರತಿ ಶಿಫ್ಟ್ನಲ್ಲಿ ಹತ್ತು ಜನರು. ನಾನು ತಾಜಾ ಮತ್ತು ಬ್ಯಾಚುಲರ್ ಆಗಿದ್ದರಿಂದ ನಂತರ ಇದನ್ನು ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಹೈಡ್ರೋ ಪವರ್ ಕ್ರಾಫ್ಟಿನಾಗಿ ಮುಚ್ಚಲಾಯಿತು. ನಂತರ ಇದು ಭೂತಾ ಶೆಡ್ ಆಗಿ ಉಳಿದಿದೆ. ಅದಕ್ಕೆ ಈ ಭೂತಾ ಶೆಡ್ಡದಿಂದ ಸುಂದರ ಒಂದು ಕಟ್ಟಡದಲ್ಲಿ ಆಗಬೇಕು ಅಂತ ಕಿರಣ್ ಸನ್ನಕ್ಕಿಗೆ ಪದೇ ಪದೇ ವಿನಂತಿಸಿದಾಗ ಎರಡು ಸಾವಿರದ ಹದಿನಾರು ಮತ್ತು ಹದಿನೇಳು ಹದಿನೆಂಟರಲ್ಲಿ ಕಿರಣ್ ಸನ್ನಕ್ಕಿ ಒಂದು ಪ್ರಾಜೆಕ್ಟ್ ತಯಾರು ಮಾಡ್ತಾರೆ. ಸಿವಿಲ್ ಗುತ್ತಿಗೆದಾರರು ಮತ್ತು ಸಿವಿಲ್ ಅಭಿಯಂತರರಿಂದ ಕೆ ಪಿ ಟಿ ಸಿ ಎಲ್ದಲ್ಲಿ ಒಂದು ಸಿವಿಲ್ ಅಭಿಯಂತರ ಒಂದು ವಿಂಗ್ ಇದೆ. ಅವರು ಎಲ್ಲರ ಜೊತೆ ಒಂದು ಸಮಾಲೋಚನೆ ಮಾಡಿ ಈಗ ಅದನ್ನು ಕಟ್ಟಡ ಆಧುನೀಕರಣಗೊಳಿಸಿದ್ದಾರೆ. ನಿಜಕ್ಕೂ ಆ ಕಟ್ಟಡ ಇವತ್ತು ನೋಡಬೇಕು. ಅದು ಒಂದು ಸಮುದಾಯ ಭವನ, ಒಂದು ಮಂಗಲ ಕಾರ್ಯಾಲಯ ನೋಡಿದಂಗೆ ಆಗತ್ತೆ. ಅದನ್ನು ವಿಕಾರವಾಗಿ ಹಾಳಾದ ಕೊಂಪೆಯಾದಂಥ ಆ ಸುಂದರವಾದ ಇವತ್ತು ಆ ಕಟ್ಟಡ ಇವತ್ತು ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. Ghataprabha ಮೃತ್ಯುಂಜಯ ಸರ್ಕಲ್ದಿಂದ ಕೇವಲ ಎರಡು ಮೂರು ಕಿಲೋಮೀಟರ್ ದಾರಿಯಲ್ಲಿದೆ. ಇದು ಯಾಕೆ ಹೇಳ್ತಾ ಇದ್ದೀನಿ, ಘಟಪ್ರಭಾದ ಇತಿಹಾಸ ಇಲ್ಲಿ ಡೀಸೆಲ್ದಿಂದ ವಿದ್ಯುತ್ ತಯಾರಾಗಿ ಪರ ಜಿಲ್ಲೆ ಮತ್ತು ಪರ ತಾಲೂಕಿಗೆ ನಾವು ಕೊಡ್ತಿದ್ವಿ ಅಂದರೆ ನಮಗೆ ಎಷ್ಟೊಂದು ಹೆಮ್ಮೆ ಅಲ್ವಾ. ಈ ಕರ್ಮಭೂಮಿಯಲ್ಲಿ ನಾವು ಹುಟ್ಟಿದ್ದೇವೆ. ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಆಸರೆಯೊಂದಿಗೆ ಇಲ್ಲಿ ಎಷ್ಟೊಂದು ಒಳ್ಳೊಳ್ಳೆ ಕಾರ್ಯಗಳಾಗಿದ್ದಾವೆ. ಹಳೆ ಘಟನೆಯಿಂದ ಈಗೂ ಮತ್ತೆ ಡೆವಲಪ್ ಆಗ್ತಾ ಇದೆ Ghataprabha. ಸರ್ವಾಂಗೀಣ ಮೂಲಭೂತ ಸೌಲಭ್ಯಗಳಿಗೋಸ್ಕರ ಪ್ರತಿಯೊಬ್ಬರು ಇಲ್ಲಿ ಶ್ರಮಿಸುತ್ತಿದ್ದಾರೆ. ಅದಕ್ಕೆ ಪ್ರಮುಖ ಸಾಕ್ಷಿ ಕಿರಣ್ ಸನ್ನಕ್ಕಿ, ಅದರ ಜೊತೆಗೆ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಆದಂಥ ನಾಗಣ್ಣವರ್ ವರಾಳೆ ಕುರ್ಬೆಟ್ ಅಂತ ಸೆಕ್ಷನ್ ಆಫೀಸರ್ ಇದ್ದಾರೆ.
ಕದಮ್ ಅಂತ ಇದ್ದಾರೆ. ಇಲ್ಲಿ ಎಲ್ಲರ ಸಿಬ್ಬಂದಿ ವರ್ಗದವರು ಮೂಡಲಗಿ ಮತ್ತು ಕುಲಗೋಡ ಘಟಪ್ರಭಾದ hescom ಸಿಬ್ಬಂದಿ ವರ್ಗದವರು ಶ್ರಮ ವಹಿಸಿ ಇದೊಂದು ಸುಂದರವಾದ ಅಚ್ಚುಕಟ್ಟಾದ ಒಂದು ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಅದನ್ನು ಹೇಗಿದೆ ಅದನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ನೀವು ನಂಬರ್ ಒನ್ ಚಾನಲ್ ಇತಿಹಾಸ ಸಾಮ್ರಾಜ್ಯಕ್ಕೋಸ್ಕರ ನೀವು ನಂಬರ್ ಒನ್ ಚಾನಲ್ ನೋಡಲೇಬೇಕು. ಇಂಥ ಅಧಿಕಾರಿಗಳ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸುವುದು ಕರ್ತವ್ಯ ನಮ್ಮದು, ಸ್ಫೂರ್ತಿ ನಿಮ್ಮದು. ವೀಕ್ಷಕರೇ, ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ. ನಮಸ್ಕಾರ.